ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ yogi adityanath ಮತ್ತೆ ಅಸ್ಸಾಂ ಮುಖ್ಯಮಂತ್ರಿ himant biswa sarma ಈ ಬುಲ್ಡೋಸರ್ಗಳನ್ನು ಖರೀದಿ ಮಾಡಿ ಇಟ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲಪ್ಪ. ಮಾಡಬಾರದ ಕೆಲಸವನ್ನು ಮಾಡಿದರೆ ಇದ್ದಕ್ಕಿದ್ದ ಹಾಗೆ ಬುಲ್ಡೋಸರ್ಗಳು ಬರುತ್ತವೆ, ಅವರ ಮನೆಗಳನ್ನು ನೆಲಸಮ ಮಾಡುತ್ತವೆ, ಅಲ್ಲಿ ಅದಕ್ಕೆ ಕಾರಣಗಳನ್ನು ಕೊಡ್ತಾರೆ, ಹೋಗ್ತಾ ಇರ್ತಾರೆ. ಅಲ್ಲಿಗೆ ತಪ್ಪನ್ನು ಮಾಡಿದರೆ ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡೋರಿಗೆ ಒಂದು ರೀತಿಯ ಶಿಕ್ಷೆಯಂತೂ ಆಗ್ತಾ ಇದೆ. ಆದರೆ ಈಗ yogi adityanath ಬುಲ್ಡೋಸರ್ ಆಕ್ಷನ್ನಲ್ಲಿ ಮತ್ತೊಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದಾರೆ. ಇನ್ನೊಂದು ಕಡೆ ಅಸ್ಸಾಂನಲ್ಲಿ ಅಕ್ರಮವಾಗಿ ನಿರ್ಮಾಣ ಮಾಡಿದ್ದ ಸುಮಾರು ಸಾವಿರದ ಆರುನೂರ ಮನೆಗಳನ್ನು ಅಲ್ಲಿನ ಮುಖ್ಯಮಂತ್ರಿ himant biswa sarma ತೆರವು ಮಾಡಿಸಿದ್ದಾರೆ. ಅದರಲ್ಲೂ ಬಹುತೇಕ ಕುಟುಂಬಗಳು ಅದೇ ರೀ ನಮ್ಮ dk shivakumar ಅವರ ಬ್ರದರ್ಸು ಮುಸ್ಲಿಂ ಕುಟುಂಬಗಳೇ. ಹಾಗಾದ್ರೆ ಯೋಗಿ ಹೊಸದಾಗಿ ಮಾಡ್ತಾ ಇರೋದೇನೋ? himant biswa sarma ಮಾಡಿದ ಬುಲ್ಡೋಸರ್ ಕಾರ್ಯಾಚರಣೆ ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮ್ಮ ದೇಶದಲ್ಲಿ ಬಹಳಷ್ಟು ಜನರಿಗೆ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂದ್ರೆ ತುಂಬಾ ಇಷ್ಟ. ಅದಕ್ಕೆಲ್ಲ ಕಾರಣ ಅಂದ್ರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಬುದ್ಧಿ ಬರೋದಕ್ಕೆ ಮೊದಲು ಮಾಡಿದ್ದ ತಪ್ಪುಗಳಿಗೆ ವಯಸ್ಸಾದ ಮೇಲೆ ಶಿಕ್ಷೆ ಆಗುತ್ತೆ. ಅಷ್ಟರಲ್ಲಿ ಮಾಡಿರೋ ತಪ್ಪು ಅಪರಾಧಿಗೆ ಅರಿವಾಗಿರುತ್ತೆ. ಅದಕ್ಕೆ ಪ್ರಾಯಶ್ಚಿತ್ತ ಅನ್ನೋ ಹಾಗೆ ಸರಿಯಾಗಿ ಬದುಕ್ತಾ ಇರ್ತಾನೆ. ಆಗ ಶಿಕ್ಷೆ ಪ್ರಕಟ ಆದರೆ ಉಪಯೋಗ ಇಲ್ಲ. ಅದಕ್ಕೆ ನಮ್ಮ ಜನರಿಗೆ ತಪ್ಪು ಮಾಡಿದವರಿಗೆ ಆದಷ್ಟು ಬೇಗ ಶಿಕ್ಷೆ ಆಗಲಿ ಅನ್ನೋದನ್ನ ಕೇಳಿಕೊಳ್ತಾರೆ. ಹಾಗೇನಾದ್ರೂ ಆದ್ರೆ ಅವರನ್ನ ದೇವರ ಸ್ಥಾನದಲ್ಲಿ ಕೂರಿಸಿ ನೋಡ್ತಾರೆ. ಅದಕ್ಕೆ ಉದಾಹರಣೆ ಅಂದ್ರೆ yogi adityanath. ಯಾಕಂದ್ರೆ ಉತ್ತರ ಪ್ರದೇಶದ ಸಿಎಂ ಯೋಗಿಜಿ ಯಾವಾಗ್ಲೂ ತೆಗೆದುಕೊಳ್ಳೋ ನಿರ್ಧಾರಗಳು ಅದರಲ್ಲೂ ಮುಖ್ಯವಾಗಿ ನಮ್ಮ ದೇಶದ ಜನರಿಗೆ ಇಷ್ಟ ಆಗುತ್ತವೆ. ಅಲ್ಲಿನ ಜನರಿಗೆ ಇಷ್ಟ ಆಗಿದ್ದು ಅಂದ್ರೆ ಬುಲ್ಡೋಸರ್ ಆಕ್ಷನ್ ಇಂದ. ಅವರು ಕೊಡೋ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಇದೆಯಲ್ಲ, ಅದೇ ಬುಲ್ಡೋಸರ್ ನ್ಯಾಯ. ಅದಕ್ಕೆ ಅವರು ಫೇಮಸ್. ಅದಕ್ಕೆ ಅಂತಾನೆ ಉತ್ತರ ಪ್ರದೇಶದ ಜನರು ಅವರನ್ನ ಬುಲ್ಡೋಸರ್ ಬಾಬಾ ಅಂತ ಕರೀತಾರೆ. ಅಂತಹ ಅದೆಷ್ಟೋ ಸಾವಿರಾರು ಕಾರ್ಯಾಚರಣೆಗಳನ್ನ ಯೋಗಿ ಬಾಬಾ ಮಾಡಿದ್ದಾರೆ. ಆದ್ರೆ ಅಲ್ಲೇ ಮಾಡಿರೋ ಬುಲ್ಡೋಸರ್ ಕಾರ್ಯಾಚರಣೆ ಯಾರೋ ಅಮಾಯಕರ ಮೇಲೆ ಅಲ್ಲ. ಅಲ್ಲಿ ಮಾಡಬಾರದನ್ನ ಮಾಡ್ತಾ ದೇಶದ್ರೋಹದ ಕೆಲಸಗಳನ್ನ ಮಾಡಿದ್ದವರ ಮನೆಗಳನ್ನ ನೆಲಸಮ ಮಾಡ್ತಾ ಇದ್ರು. ಈಗ ಒಂದಷ್ಟು ಜನರು ಅಯ್ಯೋ ಯೋಗಿಜಿ ಕೆಲಸ ಮಾಡ್ತಾ ಇರೋದು ಸರಿ, ಆದ್ರೆ ಅಲ್ಲಿ ಸರ್ಕಾರದ ಎರಡು ಅಡಿ ಅಥವಾ ಮೂರು ಅಡಿ ಜಮೀನು ಒತ್ತುವರಿ ಆಗಿದೆ ಅಂತ ಇಡೀ ಕಟ್ಟಡವನ್ನು ನೆಲಸಮ ಮಾಡಿದ್ರೆ ಆ ಸರ್ಕಾರಿ ಜಮೀನಿಗಿಂತ ಬುಲ್ಡೋಸರ್ಗೆ ಖರ್ಚು ಮಾಡೋ ಖರ್ಚೇ ಜಾಸ್ತಿ ಆಗಲ್ವಾ, ಇದ್ಯಾಕೆ ಮಾಡಬೇಕು ಅನ್ನಿಸ್ತಾ ಇತ್ತು. ಆದ್ರೆ ಈಗ ಅದಕ್ಕೂ ಒಂದು ಲೆಕ್ಕಾಚಾರವನ್ನ ಹಾಕಿದ್ದಾರೆ. ಈಗ ತಪ್ಪು ಮಾಡಿದವರ ಮನೆಗಳನ್ನ ಒಡೆದು ಹಾಕೋದ್ರ ಜೊತೆಗೆ ಅಲ್ಲಿ ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡಿರೋದನ್ನ ನೆಲಸಮ ಮಾಡೋಕೆ ಆಗೋ ಬುಲ್ಡೋಸರ್ ಖರ್ಚುಗಳನ್ನ ಕಟ್ಟಡದ ಮಾಲೀಕರೇ ಕೊಡಬೇಕಾಗತ್ತೆ ಅನ್ನೋ ಹೊಸ ನಿಯಮವನ್ನ ಜಾರಿ ಮಾಡಿದ್ದಾರೆ. ಅಲ್ಲಿಗೆ ತಪ್ಪನ್ನ ಮಾಡಿದವರು ಮನೆಯನ್ನ ಕಳ್ಕೊಳ್ಳೋದ್ರ ಜೊತೆಗೆ ಅಲ್ಲಿ ಸರ್ಕಾರಕ್ಕೆ ಆಗೋ ಖರ್ಚನ್ನ ಭರಿಸಬೇಕಾಗತ್ತೆ.
ಇನ್ನು ತಪ್ಪನ್ನು ಮಾಡೋಕೆ ಯೋಚನೆ ಮಾಡೋರ ಕತೆ ಏನಾಗಿರಬೇಕು ಅನ್ನೋದನ್ನು ನೀವೇ ಒಂದ್ಸಲ ಯೋಚನೆ ಮಾಡಿ. ಏನು ಸರ್, ಹೇಳಿದ ತಕ್ಷಣ ಅದನ್ನೆಲ್ಲ ಮಾಡೋಕೆ ಆಗತ್ತಾ ಅಂದರೆ ಖಂಡಿತ ಆಗುತ್ತೆ. ಯಾಕಂದರೆ ಅಲ್ಲಿ ಹೇಳಿದ್ದನ್ನು ಮಾಡದೇ ಇರೋದಕ್ಕೆ, ಮಾಡದೇ ಇರೋದನ್ನು ಹೇಳ್ಕೊಂಡು ಅಡ್ಡಾಡೋಕೆ ಇರೋದು siddaramaiah ಸರ್ಕಾರ ಅಲ್ಲ, ಬುಲ್ಡೋಸರ್ ಬಾಬಾ ಯೋಗಿಜಿ. ಅವರು ಮಾಡೋ ಕೆಲಸವನ್ನು ಹೇಳೋದೇ ಇಲ್ಲ. ಅದರ ಬಗ್ಗೆ ಇಡೀ ದೇಶ ಮತ್ತೆ ಜಗತ್ತು ಹುಡುಕಿ ಹುಡುಕಿ ಮಾತಾಡುತ್ತೆ ನಮ್ಮ ಹಾಗೆ. ಅದರ ಜೊತೆಗೆ ಇದ್ರೆ ಇಂತಹ ಸಿ ಎಂ ಇರಬೇಕು ಅನ್ಸುತ್ತೆ. ಈಗ yogi adityanath ಮಾಡಿರೋ ಹೊಸ ಆದೇಶದ ಪ್ರಕಾರ ಯಾವುದೇ ಅಕ್ರಮ ಕಟ್ಟಡಗಳನ್ನು ತೆರವು ಮಾಡೋಕೆ ಆಗೋ ಖರ್ಚುಗಳನ್ನು ಕಟ್ಟಡದ ಮಾಲೀಕರೇ ಕಟ್ಟಿಕೊಡ್ಬೇಕು, ಇಲ್ಲ ಅಂದರೆ ಅವರ ಜಮೀನನ್ನು ವಶಪಡಿಸಿಕೊಳ್ಳಲಾಗತ್ತೆ ಅನ್ನೋದನ್ನ ಹೇಳಿದ್ದಾರೆ. ಇಲ್ಲಿ ಬರೀ ಹೇಳಿದ್ರೆ ಪರವಾಗಿಲ್ಲ, ಈಗಾಗಲೇ ಅದನ್ನ ಜಾರಿಗೆ ತಗೊಂಡು ಬಂದಿದ್ದಾರೆ. ಉತ್ತರ ಪ್ರದೇಶದ ಬಲರಾಮಪುರದಲ್ಲಿ ಮೊನ್ನೆ ಮೊನ್ನೆ ಅಯೋಗ್ಯ ಮತಾಂಧ ಚೆಂಗೂರು ಬಾಬಾ ಅರೆಸ್ಟ್ ಆಗಿದ್ದ. ಅವನ ಮೂರು ಎಕರೆಯಲ್ಲಿದ್ದ ಮನೆಯನ್ನ ಯೋಗಿ ಸರ್ಕಾರ ನೆಲಸಮ ಮಾಡಿತ್ತು. ಅದಕ್ಕಾಗಿ ಎಂಟು ಜೆ ಸಿ ಬಿಗಳು ನಾಲ್ಕು ದಿನ ಕೆಲಸವನ್ನು ಮಾಡಿದ್ವು. ಅದರ ಬಿಲ್ ಒಟ್ಟು ಎಂಟು ಲಕ್ಷದ ಮೂವತ್ತು ಸಾವಿರ ಆಗಿತ್ತು. ಆ ಬಿಲ್ ಮೊತ್ತವನ್ನ ಚೆಂಗೂರು ಬಾಬಾ ಅಲಿಯಾಸ್ ಚೆಂಗ್ಲು ನನ್ನ ಮಗ ಈಗ ಕಟ್ಟಿಕೊಡ್ಬೇಕು ಅನ್ನೋ ನೋಟಿಸನ್ನ ಬಲರಾಮಪುರದ ಜಿಲ್ಲಾಡಳಿತ ಕೊಟ್ಟಿದೆ. ಹಾಗೇನಾದರೂ ಕಟ್ಟಿಕೊಡದೇ ಇದ್ರೆ ಅವನ ಆಸ್ತಿಯನ್ನ ವಶಕ್ಕೆ ತೆಗೆದುಕೊಳ್ತೀವಿ ಅನ್ನೋದನ್ನ ಅದೇ ನೋಟಿಸಲ್ಲಿ ತಿಳಿಸಿದ್ದಾರೆ. ಆದರೆ ಅವನು ಜೈಲಲ್ಲಿ ಇದ್ದಾನೆ, ನೋಟಿಸ್ ಅವನ ಅಡ್ರೆಸ್ಸಿಗೆ ಕಳಿಸಿದ್ದಾರೆ. ಅದು ಹೇಗೆ ಬಂದು ಅದನ್ನು ಅವನು ಕಟ್ಟಿಕೊಡ್ತಾನೆ ಅನ್ನೋದೇ ನನಗೂ ಗೊತ್ತಾಗ್ತಾ ಇಲ್ಲ. ಇದರ ಹಿಂದೆ ಬೇರೆದ್ದೇ ಏನೋ ಯೋಚನೆ ಇದ್ದ ಹಾಗಿದೆ. ಆದರೂ ಇದನ್ನೆಲ್ಲ ಮಾಡೋಕೆ ತಾಕತ್ತು ಬೇಕು ಬಿಡಿ. ಅದೆಲ್ಲ ನಮ್ಮ ರಾಜ್ಯದಲ್ಲಿರೋ ಗುಂಡಿಗೆ ಇಲ್ಲದ ಗಂಡುಗಳು ಅಂತ ಹೇಳ್ಕೊಳ್ಳೋರಿಗೆ ಆಗಲ್ಲ. ಆದರೂ ಇಂತಹ ನಿರ್ಧಾರಗಳು ಇನ್ನೊಂದಷ್ಟು ಬರಬೇಕು. ಅದು ಎಲ್ಲ ರಾಜ್ಯಗಳಲ್ಲೂ ಬಂದರೆ ಇನ್ನೂ ಉತ್ತಮ ಅನಿಸುತ್ತೆ. ನಿಮಗೇನು ಅನ್ನಿಸುತ್ತೆ ಅನ್ನೋದನ್ನು ಸುಮ್ಮನೆ ಕಮೆಂಟ್ಸಲ್ಲಿ ತಿಳಿಸಿ. ಉತ್ತರ ಪ್ರದೇಶದಲ್ಲಿ ಇಷ್ಟೆಲ್ಲ ನಡೀತಾ ಇದೆ ಸರಿ, ಅಯ್ಯೋ ಇರಿಪ್ಪ, ನಾನು ಏನು ಕಮ್ಮಿ ಇಲ್ಲ, ಯೋಗಿಜಿ ಅಷ್ಟು ಮಾಡೋಕೆ ಆಗಲ್ಲ, ಯಾಕಂದರೆ ನಮ್ಮದು ತುಂಬ ಚಿಕ್ಕ ರಾಜ್ಯ, ಹಾಗಾಗಿ ನಮ್ಮ ರಾಜ್ಯದಲ್ಲಿ ಏನೆಲ್ಲ ಮಾಡಬೇಕೋ ಅದನ್ನು ಮಾಡ್ತೀನಿ ಅಂತ ಅಸ್ಸಾಂನ ಮುಖ್ಯಮಂತ್ರಿ himant biswa sarma ಸುಮಾರು ಸಾವಿರದ ಆರುನೂರಕ್ಕೂ ಹೆಚ್ಚು ಕುಟುಂಬಗಳನ್ನು ಎತ್ತಂಗಡಿ ಮಾಡಿಸಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಅಸ್ಸಾಂನಲ್ಲಿ ನಡೆದ ಬೃಹತ್ ಕಾರ್ಯಾಚರಣೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇಲ್ಲಿದ್ದವರೆಲ್ಲ ನಿರಾಶ್ರಿತರು ಅಂತ ಹೇಳಿಕೊಂಡವರು. ಅಲ್ಲಿದ್ದ ಬಹುತೇಕ ಕುಟುಂಬಗಳು ಮುಸ್ಲಿಂ ಕುಟುಂಬಗಳೇ ಆಗಿದ್ವು. ಆದರೂ ದೇಶದ ಯಾವುದೇ ಮೂಲೆಗೆ ಹೋದರೂ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷಗಳಾದರೂ ಮುಸ್ಲಿಮರೇ ಅದ್ಯಾಕೆ ನಿರಾಶ್ರಿತರಾಗಿರ್ತಾರೆ ಅನ್ನೋದೇ ನನಗೆ ಇವತ್ತಿಗೂ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ನಮ್ಮ ದೇಶದಲ್ಲಿ ಮುಸ್ಲಿಮರ ಪರ ಹೋರಾಟ ಮಾಡೋರು, ಮುಸ್ಲಿಮರ ಹೆಸರುಗಳನ್ನು ಹೇಳ್ಕೊಂಡು ಓಟ್ ಹಾಕಿಸಿಕೊಳ್ಳೋರೇ ಜಾಸ್ತಿ ಇದ್ದಾರಲ್ಲ. ಹಾಗಾಗಿ ಇಂಥದ್ದೊಂದು ಅನುಮಾನ ಎಲ್ಲರನ್ನ ಕಾಡತ್ತೆ. ಹಾಳಾಗಿ ಹೋಗ್ಲಿ ಬಿಡಿ, ಅದನ್ನು ಆ ಸಮುದಾಯವೇ ಯೋಚನೆ ಮಾಡಲ್ಲ, ಇನ್ನು ನಾವು ಅದೆಷ್ಟು ಅಂತ ಯೋಚನೆ ಮಾಡೋಕೆ ಆಗತ್ತೆ. ಗೆಳೆಯರೆ, ಅಸ್ಸಾಂನ ಬಿಲಾಸಿಪುರದಲ್ಲಿ ಕಳೆದ ಮಂಗಳವಾರ ಬೆಳಗಿನ ಜಾವ ಏಕಾಏಕಿ ಬುಲ್ಡೋಸರ್ಗಳು ನುಗ್ಗಿದ್ವು. ಅಲ್ಲಿದ್ದ ಸಾವಿರದ ಆರುನೂರು ಅಕ್ರಮ ಮನೆಗಳನ್ನ ನೆಲಸಮ ಮಾಡಿ ಅಲ್ಲಿಂದ ಎತ್ತಂಗಡಿಯನ್ನ ಮಾಡಿಸಲಾಗಿದೆ. ಇಲ್ಲಿ ಈಗ ತೆರವುಗೊಳಿಸಿರೋ ಭೂಮಿಯಲ್ಲಿ ಅದಾನಿ ಸಮೂಹಕ್ಕೆ ಪ್ರಸ್ತಾಪಿಸಿದ ಉಷ್ಣ ವಿದ್ಯುತ್ ಸ್ಥಾವರ ನಿರ್ಮಿಸೋ ಉದ್ದೇಶ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಆದರೆ ಎರಡ್ ಸಾವಿರದ ನೂರ ಎಪ್ಪತ್ತು ಎಕರೆ ಸರ್ಕಾರಿ ಭೂಮಿಯನ್ನ ತೆರವುಗೊಳಿಸಲಾಗಿದೆ. ಡುಬ್ರಿ ಜಿಲ್ಲೆಯ ಕಂದಾಯ ಗ್ರಾಮಗಳಾದ ಸಂತೋಷ್ಪುರ, ಚರೌಬಾಕ್ರ ಮತ್ತೆ ಚಿರಕೂಟ ಭಾಗ ಒಂದು ಮತ್ತೆ ಭಾಗ ಎರಡರಲ್ಲಿ ಈ ಕಾರ್ಯಾಚರಣೆಯನ್ನ ಪೊಲೀಸರು ಮತ್ತೆ ಅರಸೇನಾ ಪಡೆಯ ಸರ್ಪಗಾವಲು ಹಾಕಿ ಮಾಡಲಾಗಿದೆ. ಇನ್ನು ಈ ಭೂಮಿಯನ್ನ ತೆರವುಗೊಳಿಸಲಾಗುತ್ತೆ ಅನ್ನೋ ಅಧಿಕೃತವಾದ ನೋಟಿಸನ್ನ ಅಸ್ಸಾಂ ಸರ್ಕಾರ ಈ ಮೊದಲೇ ನೀಡಿತ್ತು. ಅದರಲ್ಲಿ ತೊಂಬತ್ತೈದು ಪರ್ಸೆಂಟ್ ಕುಟುಂಬಗಳು ಆ ಪ್ರದೇಶವನ್ನು ತೊರೆದು ಹೋಗಿವೆ. ಒಟ್ಟು ಎರಡ್ ಸಾವಿರದ ನೂರ ಎಪ್ಪತ್ತು ಎಕರೆಯಲ್ಲಿ ಅಂದ್ರೆ ಅದೆಷ್ಟು ನಿರಾಶ್ರಿತ ಕುಟುಂಬಗಳು ಇರುತ್ತವೆ ಅನ್ನೋದನ್ನು ಯೋಚನೆ ಮಾಡಿ. ಪ್ರತಿ ಕುಟುಂಬಕ್ಕೆ ಪುನರ್ವಸತಿ ಕಲ್ಪಿಸಿಕೊಳ್ಳೋಕೆ ಐವತ್ತು ಸಾವಿರ ರೂಪಾಯಿ ಕೂಡ ನೀಡಲಾಗಿದೆ ಅನ್ನೋದನ್ನ ಅಲ್ಲಿನ ಅಡಿಷನಲ್ ಡಿ ಸಿ ಸಂತಾನ ಬೋರಾ ತಿಳಿಸಿದ್ದಾರೆ. ಆದರೂ ಎಲ್ಲರಿಗೂ ಪರಿಹಾರವನ್ನು ಕೊಟ್ಟಿದ್ರು ಅಲ್ಲಿರೋ ನಿವಾಸಿಗಳು ಮತ್ತೆ ವಿಪಕ್ಷ ಮಾತ್ರ. ಎಲ್ಲರಿಗೂ ಪರಿಹಾರವನ್ನು ಕೊಟ್ಟಿಲ್ಲ, ಹಾಗಾಗಿ ಅವರು ಮನೆಯನ್ನ ಖಾಲಿ ಮಾಡಿರಲಿಲ್ಲ ಅನ್ನೋದನ್ನು ಹೇಳ್ಕೊಳ್ತಾ ಇದ್ದಾರೆ. ಅಲ್ಲ ರೀ, ಕೊಡ್ತಿರೋ ಐವತ್ತು ಸಾವಿರ ಪರಿಹಾರವೇ ಬಿಟ್ಟಿ ದುಡ್ಡು. ಯಾಕಂದ್ರೆ ಜಮೀನು ಅವರ ಅಪ್ಪನ ಮನೆಯದ್ದು ಅಲ್ಲ, ಅವರು ಬಾಂಗ್ಲಾದೇಶದಿಂದ ತಗೊಂಡು ಬಂದಿದ್ದು ಅಲ್ಲ. ಯಾಕಂದ್ರೆ ಆ ಜಮೀನು ಸರ್ಕಾರದ್ದು. ಅದಕ್ಕೂ ಸರ್ಕಾರ ದುಡ್ಡನ್ನು ಕೊಟ್ಟು ಖಾಲಿ ಮಾಡಿ ಅಂದ್ರೆ ಅದರಲ್ಲೂ ಮತ್ತೆ ನಮಗೆ ಕೊಟ್ಟಿಲ್ಲ, ನಮಗೆ ಇನ್ನೂ ಏನೋ ಬೇಕಿತ್ತು ಅಂದ್ರೆ ಯಾವನು ಎಲ್ಲಿಂದ ತಗೊಂಡು ಬಂದು ಕೊಡ್ತಾನೆ? ನಾವು ಖಾಲಿ ಮಾಡಲ್ಲ ಅಂದ್ರೆ ಯಾವಂದ್ರಿ ಸುಮ್ಮನೆ ಇರ್ತಾನೆ? ಅಷ್ಟಕ್ಕೂ ಅಲ್ಲಿ ಮುಂದಿನ ದಿನಗಳಲ್ಲಿ ಹತ್ತು ಸಾವಿರ ಮಂದಿಗೆ ಕಾಯಂ ಉದ್ಯೋಗ ಮತ್ತೆ ಇಪ್ಪತ್ತೈದು ಸಾವಿರ ಜನರಿಗೆ ಉದ್ಯೋಗ ಸಿಗೋ ಒಂದು ಹೂಡಿಕೆ ಆಗ್ತಾ ಇದೆ ಅಂದ್ರೆ ಅದನ್ನ ಯಾವುದೇ ಸರ್ಕಾರ ಆದರೂ ಕಳೆದುಕೊಳ್ಳುತ್ತಾ? ಖಂಡಿತ ಇಲ್ಲ. ಅದನ್ನೇ ಇಲ್ಲಿ himant biswa ಮಾಡಿರೋದು. ಇಲ್ಲಿ ನೋಟಿಸ್ ಕೊಟ್ಟಿದ್ರು ಯಾಕೆ ಕೆಲವರು ಖಾಲಿಯನ್ನ ಮಾಡಿರಲಿಲ್ಲ ಅಂದ್ರೆ ಅವರು ಹೇಳಿಕೊಂಡಿರೋದು, ಅಯ್ಯೋ ನಮ್ಮನ್ನ ಕಾಪಾಡೋಕೆ ಯಾರಾದರೂ ಬರ್ತಾರೆ ಅಂದುಕೊಂಡಿದ್ವಿ, ಆದ್ರೆ ಯಾರು ಬರಲೇ ಇಲ್ಲ ಅಂತಿದ್ದಾರೆ. ಯಾರಾದರೂ ಅಂದ್ರೆ ಯಾರು ಅನ್ನೋದನ್ನ ಕೇಳಬೇಡಿ, ಇರ್ತಾರಲ್ವೇ ನಾವು ಮುಸ್ಲಿಮರ ಪರ ಅನ್ನೋರು, ಅಲ್ಲಿ ಒಂದಷ್ಟು ಸಂಘಟನೆಗಳನ್ನು ಮಾಡ್ಕೊಂಡೋರು, ದೇಶ ವಿರೋಧಿ ಕೇಸುಗಳನ್ನ ವಾದ ಮಾಡೋ ಆ ವಕೀಲರು ಅಂಥವ್ರು ಬರ್ತಾರೆ ಅಂತ ಅಂದುಕೊಂಡಿರ್ತಾರೆ. ಆದರೆ ಬರಲೇ ಇಲ್ಲ. ಏನು ಮಾಡೋದು? uttar pradesh ಅಥವಾ ಅಸ್ಸಾಂ ಅಂದರೆ ಕೆಲವರಿಗೆ ನಡುಗೋಕೆ ಶುರುವಾಗೋ ಇವರು ಅದೆಲ್ಲಿಂದ ಹೋಗ್ತಾರೆ, ಅದೇಗೆ ಕಾಪಾಡ್ತಾರೆ? ಆದರೂ ಇಲ್ಲಿ ಕಾಮಿಡಿ ಅಂದರೆ ಅಲ್ಲಿದ್ದವರೆಲ್ಲ ನಿರಾಶ್ರಿತ ಬಾಂಗ್ಲಾ ವಲಸಿಗರು ಅನ್ನೋದು. ಇದನ್ನು ನಾನು ಹೇಳ್ತಾ ಇಲ್ಲ, ಅಲ್ಲಿನ ಮುಖ್ಯಮಂತ್ರಿಗಳೇ ಹೇಳ್ತಿದ್ದಾರೆ. ಇದೇ ತರಹದ ಕಾರ್ಯಾಚರಣೆಗಳನ್ನು ಮುಂದುವರಿಸ್ತಾ ಹೋಗ್ತೀವಿ, ಭೂ ಹಕ್ಕುಗಳನ್ನು ರಕ್ಷಿಸುವ ಉದ್ದೇಶದಿಂದ ಇಂತಹ ತೆರವು ಕಾರ್ಯಾಚರಣೆ ಮಾಡಲೇಬೇಕಾಗತ್ತೆ, ಇಲ್ಲ ಅಂದರೆ ಭಾರತದ ಭೂಮಿ ಯಾವುದೋ ದೇಶದವರ ಆಸ್ತಿ ಆಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದನ್ನು ವಿರೋಧ ಮಾಡೋಕೆ ಅಂತ ಒಂದಷ್ಟು ಜನರು ವಿರೋಧ ಪಕ್ಷಗಳು ಇದ್ದೇ ಇರುತ್ತವೆ, ಅದನ್ನೇ ಅಲ್ಲೂ ಕೆಲವರು ಮಾಡಿದ್ದಾರೆ. ಆದರೆ ಅದಕ್ಕೆಲ್ಲ ತಲೆಯನ್ನ ಅಲ್ಲಿನ ಸಿ ಎಂ ಕೆಡಿಸಿಕೊಳ್ತಾ ಇಲ್ಲ. ಹಾಗೇನಾದರೂ ವಿರೋಧ ಮಾಡೋರು ಸರ್ಕಾರಿ ಭೂಮಿಯನ್ನ ಬೇರೆ ದೇಶದಿಂದ ಬಂದವರಿಗೆ ಕೊಡಬೇಕು ಅನ್ನೋರು ಅವರದ್ದೇ ಆಸ್ತಿಗಳನ್ನ ಕೊಡಬಹುದಲ್ಲ, ಆದರೆ ಯಾಕೆ ಯಾವನು ಕೊಡಲ್ಲ?
ಕೇವಲ ರಾಜಕೀಯ ಮಾಡೋಕೆ, ನಾನು ಮುಸ್ಲಿಮರ ಪರ ಅಂತ ತೋರಿಸಿಕೊಳ್ಳೋಕೆ ಬಾಂಗ್ಲಾ ನಿರಾಶ್ರಿತರ ಪರವಾಗಿ ಮಾತಾಡ್ತಾರೆ. ಅದನ್ನ ನೋಡಿ ಇಲ್ಲಿನ ಮುಸ್ಲಿಮರು ನಮ್ದು ನಿಮ್ದು ಒಂದೇ ಅಂತ ಮತವನ್ನ ಹಾಕ್ಲಿ ಅಂತ. ಆದರೂ ದೇಶವನ್ನೇ ಮಾರೋದನ್ನೇ ಗುರಿ ಮಾಡಿಕೊಂಡವರಿಗೆ ದೇಶದ ಬಗ್ಗೆ ಆಗಲಿ, ಇಲ್ಲಿನ ಕಾನೂನಿನ ಬಗ್ಗೆ ಆಗಲಿ, ದೇಶದ ಆಸ್ತಿಗಳ ಬಗ್ಗೆ ಆಗಲಿ ಯೋಚನೆ ತಾನೇ ಹೇಗೆ ಇರುತ್ತೆ? ಅದೆಲ್ಲ ಇರೋದೂ ಇಲ್ಲ, ಬರೋದೂ ಇಲ್ಲ. ಅವರದ್ದೆಲ್ಲ ಒಂದೇ ಅಜೆಂಡಾ, ಕೇವಲ ವೋಟ್ ಬ್ಯಾಂಕ್. ಅದರ ಜೊತೆಗೆ ಮುಸ್ಲಿಮರ ಓಲೈಕೆ ಮಾಡಬೇಕು ಅನ್ನೋದು ಇವರ ಗುರಿ. ಅದನ್ನು ಬಿಟ್ಟು ಇನ್ನೇನು ಮಾಡಲ್ಲ. ಆದರೂ ಇದೆಲ್ಲವನ್ನ ತಲೆ ಕೆಡಿಸಿಕೊಳ್ಳದೆ ನಿರಾಶ್ರಿತರನ್ನು ತೆರವುಗೊಳಿಸಿ ನಮ್ಮ ದೇಶದ ಆಸ್ತಿಯನ್ನ ಯಾವುದೋ ದೇಶದಿಂದ ಬಂದವರಿಗೆ ಕೊಡಲ್ಲ ಅನ್ನೋದನ್ನ ಹೇಳಿರೋ ಅಸ್ಸಾಂ ಮುಖ್ಯಮಂತ್ರಿಗಳಿಗೆ ಒಂದು ನಮಸ್ಕಾರವನ್ನು ಮಾಡಲೇಬೇಕು. ಇದು ಗೆಳೆಯರೇ, ಒಂದು ಕಡೆ ಯೋಗಿ ಬುಲ್ಡೋಸರ್ ಕ್ರಮಕ್ಕೆ ಆಗೋ ಖರ್ಚುಗಳನ್ನ ಅಪರಾಧಿಗಳ ಮೇಲೆ ಹಾಕಿದ್ರೆ, ಇನ್ನೊಂದು ಕಡೆ ಅಸ್ಸಾಂನಲ್ಲಿ ಹಿಮಂತ್ ಬಿಸ್ವಾ ಶರ್ಮಾ ಅತಿ ದೊಡ್ಡ ಬುಲ್ಡೋಸರ್ ಕಾರ್ಯಾಚರಣೆ ಮಾಡಿ ಬಾಂಗ್ಲಾ ನಿರಾಶ್ರಿತರನ್ನ ಖಾಲಿ ಮಾಡಿಸ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿಗಳು ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.